ವಿಕಸಿತ ಭಾರತ ಧ್ಯೇಯದ ಅಡಿನಲ್ಲಿ ಸಚಿವರಿಗೆ ಖಾತೆಗಳ ಹಂಚಿಕೆ ಆಗುತ್ತೆ. ಪ್ರಮುಖವಾದಂಥ ಖಾತೆಗಳನ್ನು ಬಿಜೆಪಿ ತನ್ನಲ್ಲಿ ಇಟ್ಕೊಳ್ಳುತ್ತೆ. ಅದು ಹಣಕಾಸು ಆಗಿರ್ಬೋದು, ಡಿಫೆನ್ಸ್ ಆಗಿರ್ಬೋದು, ವಿದೇಶಾಂಗ ಆಗಿರ್ಬೋದು, ಗೃಹ ಖಾತೆ ಆಗಿರ್ಬೋದು, ಇವೆಲ್ಲವನ್ನು ಕೂಡ ತನ್ನಲ್ಲೇ ಇಟ್ಕೊಳ್ಳುತ್ತೆ ಬಿಜೆಪಿ. ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ವಿಕಸಿತ ಭಾರತ ಧ್ಯೇಯದ ಅಡಿನಲ್ಲಿ ಸಚಿವರಿಗೆ ಖಾತೆ ಹಂಚಿಕೆ ಆಗುತ್ತೆ. ಬಿಜೆಪಿ ಅಷ್ಟು ಸುಲಭವಾಗಿ ಪ್ರಮುಖವಾದಂಥ ಖಾತೆಗಳು, ಅದರಲ್ಲೂ ಏನು ಅಂತಂದರೆ ಛಾಪು ಮೂಡಿಸುವಂಥ ಖಾತೆಗಳು, ಗೃಹ ಖಾತೆ, ಹಣಕಾಸು, ವಿದೇಶಾಂಗ ಖಾತೆ. ವಿದೇಶಾಂಗ ಖಾತೆ ಸಾಮಾನ್ಯ ಖಾತೆ ಅಲ್ಲ, ಅದು ಪ್ರಧಾನಿ ನಂತರದ ಖಾತೆ ಅಂತ ಅದನ್ನು ಪರಿಗಣಿಸ್ತಾರೆ. ಯಾಕಂದರೆ ವ್ಯಾಲ್ಯೂ ಅಷ್ಟೊಂದು ಇರುತ್ತೆ ಅದಕ್ಕೆ. ಇನ್ನು ಗೃಹ ಖಾತೆ, ಅದಕ್ಕೆ ಅಮಿತ್ ಶಾ ಅವರೇ ಸೂಕ್ತ ಅನ್ನೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. ಯಾಕಂದರೆ ಮೋದಿ ಏನು ಯೋಚನೆ ಮಾಡ್ತಾರಲ್ಲ ಅದನ್ನು ಅಮಿತ್ ಶಾ ಇಂಪ್ಲಿಮೆಂಟ್ ಮಾಡ್ತಾರೆ. ಇನ್ನು ಕುಮಾರಸ್ವಾಮಿ ಅವ್ರಿಗೆ ಯಾವ ಖಾತೆ ಸಿಗುತ್ತೆ? ಇದು
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ ಎಪ್ಪತ್ತೈದು ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕುಮಾರಸ್ವಾಮಿ ಅವರು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಸಂಜೆ ಅವ್ರಿಗೆ ಯಾವ ಖಾತೆ ಅನ್ನುವಂಥದ್ದು ಬಹುತೇಕ ನಿಶ್ಚಯ ಆಗುತ್ತೆ. ಕೃಷಿ ಖಾತೆ ಸಿಗಬಹುದಾ ಅಂತ, ಯಾಕಂದರೆ ಕ್ಯಾಬಿನೆಟ್ ದರ್ಜೆ ಸಚಿವರು ಕುಮಾರಸ್ವಾಮಿಯವರು. ಕುಮಾರಸ್ವಾಮಿ ಅವರಿಗೆ ಯಾವ ಖಾತೆ ಸಿಗುತ್ತೆ ಅಂತ. ಇನ್ನು ಪ್ರಹ್ಲಾದ್ ಜೋಶಿ ಹಿಂದೆ ಗಣಿ ಖಾತೆಯನ್ನು ನಿಭಾಯಿಸಿರುವಂಥವರು. ಇನ್ನು ನರೇಂದ್ರ ಮೋದಿಯವರ ಮೂರನೇ ಇನ್ನಿಂಗ್ಸ್ ಶುರುವಾಗಿದೆ. ಮೂರನೇ ಇನ್ನಿಂಗ್ಸ್ನಲ್ಲಿ ಅವರೇ ಹೇಳಿದ್ದಾರೆ, ಇಲ್ಲಿ ತನಕ ಬಂದಿದ್ದು ಟ್ರಯಲ್ ಮಾತ್ರ, ಸಿನಿಮಾ ಮತ್ತಿನ್ನೂ ಬಾಕಿ ಇದೆ ಅನ್ನುವಂಥ ಮಾತು. ಏನೇನಿದೆ ಹಾಗಾದರೆ, ಏನೇನು ಮಾಡ್ತಾರೆ? ಯಾಕಂದರೆ ಮೋದಿ ಈಗಾಗಲೇ ಆಕ್ಟಿವ್ ಆಗಿದ್ದಾರೆ, ಮೂರನೇ ಇನ್ನಿಂಗ್ಸನ್ನು ಶುರು ಮಾಡಿದ್ದಾರೆ. ಮೊದಲು ಬಂದ ದಿವಸವೇ, ಅವರು ಕಚೇರಿಗೆ ಬಂದ ದಿವಸವೇ ಕೆಲಸವನ್ನು ಶುರು ಮಾಡಿದ್ದಾರೆ ಮೋದಿ. ನಿನ್ನೆ ಅಷ್ಟೇ ಪ್ರಧಾನಿಯಾಗಿ ಮೋದಿ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಇವತ್ತಲ್ಲಿ ನಿನ್ನೆ ಹದಿನೇಳನೇ ಕಂತಿನ ಇಪ್ಪತ್ತು ಸಾವಿರ ಕೋಟಿ ಹಣ ಏನಿದೆಯಲ್ಲ ಪಿ ಎಂ ಕಿಸಾನ್ ಸಮ್ಮಾನ್, ಆ ಆ ನಿಧಿದು ಆ ಹಣವನ್ನು ಬಿಡುಗಡೆ ಮಾಡಿದ್ದಾರೆ, ಬಿಡುಗಡೆಗೆ ಸಹಿ ಮಾಡಿದ್ದಾರೆ. ಇದು ಒಬ್ಬ ನಿಜವಾದ ಕೆಲಸಗಾರ ಯಾವ ರೀತಿ ಕೆಲಸ ಮಾಡ್ತಾರೆ ಏನು ಅನ್ನೋದಕ್ಕೆ. ನಿನ್ನೆ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡಿದೆ, ಇವತ್ತು ಸನ್ಮಾನ ಸತ್ಕಾರಗಳು, ಭೇಟಿಗಳು, ಶುಭಾಶಯಗಳು, ಕೋರಿಕೆಗಳು ಹ್ಞೂ ಯಾವುದೂ ಇಲ್ಲ. ನೇರವಾಗಿ ಬಂದು ಕಚೇರಿಯಲ್ಲಿ ಕೂತಿರೋದು, ಕೆಲಸ ಕಾರ್ಯಗಳು ಶುರು ಇವತ್ತಿನಿಂದ. ತಾಯಿ ಸತ್ತಾಗಲೇ ಕೆಲಸ ಕಾರ್ಯಗಳನ್ನು ಬಿಡದಿದ್ದಂಥ ವ್ಯಕ್ತಿ ನರೇಂದ್ರ ಮೋದಿ. ಇನ್ನು ನಿನ್ನೆ ಪ್ರಮಾಣವಚನ ಸ್ವೀಕಾರ ಆಗಿದೆ, ಇವತ್ತಿನಿಂದ ಆಗಲೇ ಕೆಲಸ ಕಾರ್ಯಗಳನ್ನು ಶುರು ಮಾಡಿಕೊಂಡಿದ್ದಾರೆ. ಹದಿನೇಳನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಬೇಕು. ಆ ಹದಿನೇಳನೇ ಕಂತಿನ ಹಣದ ಬಿಡುಗಡೆಗೆ ಮೋದಿ ಇವತ್ತು ಸಹಿ ಮಾಡಿದ್ದಾರೆ. ನಮ್ಮದು ಕಿಸಾನ್ ಕಲ್ಯಾಣಕ್ಕೆ ಬದ್ಧವಾಗಿರುವಂಥ ಸರ್ಕಾರ, ಹಾಗಾಗಿ ಬಂದ ತಕ್ಷಣ ಮೊದಲು ಕಡತಕ್ಕೆ ಸಹಿ ಹಾಕಿದ್ದೀನಿ ಅನ್ನುವಂಥ ಮಾತನ್ನು ಕೂಡ ಮೋದಿಯವರು ಹೇಳಿದ್ದಾರೆ. ಹದಿನೇಳನೇ ಕಂತಿನ ಹಣ ಇದು, ಇಪ್ಪತ್ತು ಸಾವಿರ ಕೋಟಿ ಹಣ.
ನೋಡಿ, ಇಲ್ಲಿ ಗಮನಿಸಬೇಕು ನಾವು, ಕೇಂದ್ರ ಸರ್ಕಾರ ಆರು ಸಾವಿರ ರೂಪಾಯಿ ಕೊಡ್ತಾ ಇದೆ, ರೈತರ ಖಾತೆಗೆ ಹಣ ಜಮಾವಣೆ ಆಗ್ತಾ ಇದೆ ಆರು ಸಾವಿರ ರೂಪಾಯಿ. ರಾಜ್ಯ ಸರ್ಕಾರ ಅಂದರೆ ಯಡಿಯೂರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ಅದಕ್ಕೆ ನಾಲ್ಕು ಸಾವಿರ ರೂಪಾಯಿಯನ್ನು ಸೇರಿಸಿ ಒಟ್ಟು ಹತ್ತು ಸಾವಿರ ಕೊಡ್ತಾ ಇತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಆ ನಾಲ್ಕು ಸಾವಿರ ರೂಪಾಯಿ ಕೊಡೋದನ್ನು ಕಟ್ ಮಾಡ್ತು, ನಿಲ್ಲಿಸಿದ್ದಾರೆ. ಈಗೇನಿದ್ರು ಕೇಂದ್ರದ ಆರು ಸಾವಿರ ರೂಪಾಯಿ ಮಾತ್ರ ಬರ್ತಾ ಇದೆ ಅಂತ. ಹದಿನೇಳನೇ ಕಂತಿನ ಹಣ ಒಟ್ಟು ಕರ್ನಾಟಕದಲ್ಲಿ ಐವತ್ನಾಲ್ಕು ಲಕ್ಷ ಜನ ಫಲಾನುಭವಿಗಳಿದ್ದಾರೆ. ದೇಶಾದ್ಯಂತ ಒಟ್ಟು ಹನ್ನೊಂದು ಪಾಯಿಂಟ್ ಐದು ಅಂದರೆ ಹೆಚ್ಚು ಕಡಿಮೆ ಹನ್ನೊಂದೂವರೆ ಕೋಟಿ ಜನ ಫಲಾನುಭವಿಗಳಿದ್ದಾರೆ. ವೆಸ್ಟ್ ಬೆಂಗಾಲ್ ಮಾತ್ರ ಇದುವರೆಗೂ ಇದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ, ಬಂದಂಥ ದುಡ್ಡನ್ನು ಕೂಡ ಜನಗಳಿಗೆ ಕೊಟ್ಟಿಲ್ಲ. ಇನ್ನು ಪ್ರಮಾಣವಚನ ಆಯಿತು, ಸಂಪುಟ ಆಯಿತು, ಯಾರ್ಯಾರಿಗೆ ಯಾವ್ಯಾವ ಖಾತೆ. ಇವತ್ತು ಸಂಜೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇವತ್ತು ಒಂದು ನಿರ್ಧಾರಕ್ಕೆ ಬರಲಾಗುತ್ತೆ, ಯಾರ್ಯಾರಿಗೆ ಯಾವ್ಯಾವ ಖಾತೆ ಅನ್ನುವಂಥದ್ದು ಸಂಜೆ ಗೊತ್ತಾಗುತ್ತೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ನಡೆಯುವಂಥ ಸಂಪುಟ ಸಭೆ, ಸಂಪುಟ ಸಭೆಯಲ್ಲಿ ಯಾರ್ಯಾರ ಖಾತೆ, ಯಾರ್ಯಾರ ಜವಾಬ್ದಾರಿ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಅದಾದ ಮೇಲೆ ನಿರ್ಗಮಿತ ಬಿ ಜೆ ಪಿ ಅಧ್ಯಕ್ಷ ನಡ್ಡಾ ಅವರು ಭೋಜನಕೂಟವನ್ನು ಕೂಡ ಏರ್ಪಾಡು ಮಾಡಿದ್ದಾರೆ. ಸಂಜೆ ಐದಕ್ಕೆ ಕೇಂದ್ರದ ನೂತನ ಸರ್ಕಾರದ ಸಂಪುಟ ಸಭೆ ಆಗುತ್ತೆ. ಅದಾದ ಮೇಲೆ ನಡ್ಡಾ ಅವರು ಕೊಡುವಂಥ ಪಾರ್ಟಿ ಅಂದರೆ ಔತಣಕೂಟ, ಸಂಪುಟ ಸಭೆಯ ನಂತರ ನಡ್ಡಾ ಅವರು ಏರ್ಪಡಿಸಿರುವಂಥ ಭೋಜನಕೂಟದಲ್ಲಿ ಪ್ರಧಾನಿ ಮೋದಿ ಸೇರಿದಂತೆ ಎಲ್ಲ ಸಚಿವರುಗಳು ಭಾಗಿಯಾಗ್ತಾರೆ. ಇನ್ನು ಈ ಸ್ಪೀಕರ್ ಪಟ್ಟ ಸ್ಪೀಕರ್ ಪಟ್ಟ ನಮಗೇ ಬೇಕು ಅನ್ನುವಂಥ ಮಾತನ್ನು ಟಿ ಡಿ ಪಿ ಹೇಳ್ತಾ ಇದೆ ಅನ್ನುವಂಥ ಮಾತನ್ನು ನಾವು ಕೂಡ ಸಾಕಷ್ಟು ಸಂದರ್ಭದಲ್ಲಿ ಹೇಳಿದ್ವಿ. ಈಗ ಚಂದ್ರಬಾಬು ನಾಯ್ಡು ನಾದಿನಿ ಅಂದರೆ ಎನ್ ಟಿ ರಾಮರಾವ್ ಅವರ ಪುತ್ರಿ, ಈಕೆ ಕೇಂದ್ರದಲ್ಲಿ ಮಂತ್ರಿ ಕೂಡ ಆಗಿದ್ದರು ಕಾಂಗ್ರೆಸ್ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ. ಬದಲಾದಂಥ ಸಂದರ್ಭದಲ್ಲಿ ಸನ್ನಿವೇಶದಲ್ಲಿ ಈಕೆ ಕಾಂಗ್ರೆಸ್ಸನ್ನು ಬಿಟ್ಟು ನಂತರ ಬಿ ಜೆ ಪಿ ಬಂದರು. ಅಂಥ ಪುರಂದೇಶ್ವರಿಗೆ ಸ್ಪೀಕರ್ ಪಟ್ಟ ಒಲಿಯುತ್ತಾ ಅನ್ನುವಂಥದ್ದು ಬಹುತೇಕ ಪುರಂದೇಶ್ವರಿ ಸ್ಪೀಕರ್ ಆಗುವಂಥ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿವೆ. ಲೋಕಸಭೆ ಸ್ಪೀಕರ್ ಆಗ್ತಾರೆ ದಗ್ಗುಬಾಟಿ ಪುರಂದೇಶ್ವರಿ, ಪುರಂದೇಶ್ವರಿ ನಾಯ್ಡು ಅವರ ನಾದಿನಿ, ಜೊತೆಗೆ ಎನ್ ಟಿ ರಾಮರಾವ್ ಅವರ ಪುತ್ರಿ. ಸೊ ಹಿಂದೆ ಸಿ ಎಂ ಬಾಲಯೋಗಿ ಅವರನ್ನ ಸ್ಪೀಕರ್ ಮಾಡಲಾಗಿತ್ತು ವಾಜಪೇಯಿ ಅವರಿದ್ದಂಥ ಸಂದರ್ಭದಲ್ಲಿ. ಬಾಲಯೋಗಿ ಹೆಲಿಕಾಪ್ಟರ್ ದುರಂತದಲ್ಲಿ ಸಾವನ್ನಪ್ಪಿದರು. ಬಾಲಯೋಗಿ ಬಹಳ ಸರಳ ಸಜ್ಜನ ವ್ಯಕ್ತಿಯಾಗಿದ್ದರು ಬಾಲಯೋಗಿ ಅವರು ಆಗ ಸ್ಪೀಕರ್ ಆಗಿದ್ದರು. ಈಗ ಎರಡನೇ ಬಾರಿಗೆ ಟಿ ಡಿ ಪಿಗೆ ಸ್ಪೀಕರ್ ಆಗುವಂಥ ಯೋಗ ಸಿಗ್ತಾ ಇದೆ. ದಗ್ಗುಬಾಟಿ ಪುರಂದೇಶ್ವರಿ, ಎನ್ ಟಿ ರಾಮರಾಯರ ಪುತ್ರಿ ಪುರಂದೇಶ್ವರಿ ಸ್ಪೀಕರ್ ಆಗುವಂಥ ಸಾಧ್ಯತೆಗಳು ಬಹುತೇಕ ನಿಚ್ಚಳವಾಗಿವೆ.
ಎಪ್ಪತ್ತೆರಡು ಸಚಿವರಿಗೆ ಯಾವ್ಯಾವ ಖಾತೆಗಳು ಸಿಗುತ್ತೆ? ಇದು ಬಹಳ ಸಸ್ಪೆನ್ಸ್ ಆಗಿದೆ. ಯಾಕಂದರೆ ಈ ಖಾತೆಗಳು ಯಾವ್ಯಾವ ಸಿಗ್ಬೋದು ಅಂತ ಕಾಯ್ತಾ ಇದ್ದಾರೆ. ಯಾಕಂದರೆ ಕುಮಾರಸ್ವಾಮಿ ಅವರು ಹೇಳಿದರು, ಕೃಷಿ ಖಾತೆಯ ಬಗ್ಗೆ ನನಗೆ ಒಲವಿದೆ ಅನ್ನುವಂಥ ಮಾತುಗಳನ್ನು ಕುಮಾರಸ್ವಾಮಿ ಹೇಳಿದರು. ಅದಾದಮೇಲೆ ಯಾವ ಖಾತೆ ಕೊಟ್ಟರೂ ನಿಭಾಯಿಸ್ತೀನಿ ಅನ್ನುವಂಥ ಮಾತನ್ನು ಕೂಡ ಕುಮಾರಸ್ವಾಮಿ ಹೇಳಿದ್ದಾರೆ. ಪ್ರಶ್ನೆ ಬೇರೆ, ಎಪ್ಪತ್ತೆರಡು ಸಚಿವರಲ್ಲಿ ಯಾರ್ಯಾರಿಗೆ ಯಾವ್ಯಾವ ಖಾತೆ? ಎಚ್ ಡಿ ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಶೋಭಾ ಕರಂದ್ಲಾಜೆ ಅವರಿಗೆ ಯಾವ ಖಾತೆ ಸಿಗುತ್ತೆ? ಇದು ಬಹಳ ಕುತೂಹಲ ಕೆರಳಿಸಿರುವಂಥ ಸಂಗತಿ.